ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಜಗತ್ತಿನ ಟಾಪ್ ಹತ್ತು ಅತ್ಯಂತ ಅಪಾಯಕಾರಿ ನಾಯಿಯ ತಳಿಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೆಯ ಅತ್ಯಂತ ಅಪಾಯಕಾರಿ ನಾಯಿಯ ತಳಿ ಚೌ ಚೌ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಡೋಗೋ ಅರ್ಜೆಂಟೀನಾ. ಟಾಪ್ ಎಂಟನೇ ಸ್ಥಾನದಲ್ಲಿ ಗ್ರೇಟ್ ಡೇನ್ ನಾಯಿಯ ತಳಿ. ಟಾಪ್ ಏಳನೇ ಸ್ಥಾನದಲ್ಲಿ ತೋಸಾ ಇನು. ಟಾಪ್ ಆರನೇ ಸ್ಥಾನದಲ್ಲಿ ಡಾಬರ್ ಮ್ಯಾನ್. ಟಾಪ್ ಐದನೇ ಸ್ಥಾನದಲ್ಲಿ ಕೇನ್ ಕೋರ್ಸ್ ನಾಯಿಯ ತಳಿ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಜರ್ಮನ್ ಶೆಪರ್ಡ್. ಟಾಪ್ ಮೂರನೇ ಸ್ಥಾನದಲ್ಲಿ ಕೊಂಗೋಲ್ ಶೆಪರ್ಡ್. ಟಾಪ್ ಮೂರನೆಯ ಅತ್ಯಂತ ಅಪಾಯಕಾರಿ ನಾಯಿಯ ತಳಿ. ಜಗತ್ತಿನ ಟಾಪ್ ಒಂದನೆಯ ಅತ್ಯಂತ ಅಪಾಯಕಾರಿ ನಾಯಿಯ ತಳಿ ಪಿಟ್ಬುಲ್ ಟೆರಿಯರ್. ನಾವು ಇವತ್ತಿನ ವಿಡಿಯೋದಲ್ಲಿ ಜಗತ್ತಿನ ಟಾಪ್ ಹತ್ತು ಅತ್ಯಂತ ಅಪಾಯಕಾರಿ ನಾಯಿಯ ತಳಿಗಳು ಯಾವೆಲ್ಲ ಎಂದು ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.